ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಎಲ್ರಿಗೂ ಇಷ್ಟ ಆದರೆ ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ಮಾವನ ಮನೆಯಿಂದ ಬಂದ ಕಿರಣ ಅಂದು ಸಂಜೆಯೇ ಬೆಂಗಳೂರಿಗೆ ಹೊರಟು ಹೋಗಿದ್ದನು. ಅಂದು ಓಡಾಟದ ಸುಸ್ತಿನಿಂದ ಮಲಗಿ ನಿದ್ದೆ ಮಾಡಿದಳು ಚಿನ್ನು. ಆದರೆ ಮಾರನೇ ದಿನ ಕಿರಣ ಇಲ್ಲದೆ ಒಂಟಿತನ ಕಾಡಲು ಶುರುವಾಯಿತು. ಕೆಲಸ ಮಾಡಲು ವನಜ ಅವರು ಬಿಡುತ್ತಿರಲಿಲ್ಲ. ಮಾತನಾಡಲು ಯಾರೂ ಇಲ್ಲ. ಅಷ್ಟು ದೊಡ್ಡ ಮನೆ ಇದ್ದರೂ ಮನದ ಭಾವನೆಗಳನ್ನು ಹಂಚಿಕೊಳ್ಳುವವರು ಇರಲಿಲ್ಲ. ಮನೆಗಿಂತ ಮನಸ್ಸು ದೊಡ್ಡದಿರಬೇಕು ಎಂದು ಚೆನ್ನಾಗಿ ಅರಿತಿದ್ದಳು. ಜಯರಾಜ್ ಬೈರ ಬೆಳಗ್ಗೆ ಹೋದರೆ ಸಂಜೆ ಬರುತ್ತಿದ್ದರು. ಇನ್ನು ದಕ್ಷಿಣಿ ಕ್ಲಬ್ ಅದು ಇದು ಎಂದು ಮನೆಯಲ್ಲಿ ಇರುತ್ತಿರಲಿಲ್ಲ. ಮನೆಯಲ್ಲಿದ್ದರೂ ಚಿನ್ನುವಿನ ಕಡೆ ಅಸಡ್ಡೆ, ಅವಳನ್ನು ಮಾತನಾಡಿಸುತ್ತಿರಲಿಲ್ಲ. ಊಟ ತಿಂಡಿಗೆ ಮಾತ್ರ ಈಚೆ ಬರುತ್ತಿದ್ದರು. ಊಟ ತಿಂಡಿಯೂ ಅಷ್ಟೇ, ದಕ್ಷಿಣಿ ಹೇಳಿದ ಹಾಗೆ ಮಾಡಬೇಕು, ಮನೆಯಲ್ಲಿ ತನ್ನ ಮಾತೇ ನಡೆಯಬೇಕು ಎನ್ನುವ ಅಹಂಕಾರ ದಕ್ಷಿಣಿಗೆ. ಕಿರಣನ ಜೊತೆ ಇದ್ದಾಗ ಅಣ್ಣನ ನೆನಪು ಅಷ್ಟಾಗಿ ಕಾಡುತ್ತಿರಲಿಲ್ಲ. ಆದರೆ ಕಿರಣನು ಬೆಂಗಳೂರಿಗೆ ಹೋದ ಮೇಲೆ ಅಣ್ಣನ ನೆನಪು ಬಹುವಾಗಿ ಕಾಡತೊಡಗಿತು ಅವಳಿಗೆ. ಎಷ್ಟೇ ಫೋನ್ ಮಾಡಿ ಮಾತನಾಡಿದರೂ ಸಮಾಧಾನವಾಗುತ್ತಿರಲಿಲ್ಲ. ಆದರೂ ಅದನ್ನು ಅಣ್ಣನಿಗಾಗಲಿ ಗಂಡನಿಗಾಗಲಿ ಹೇಳುತ್ತಿರಲಿಲ್ಲ. ವನಜ ಅವರ ಬಳಿ ಹೇಳಿಕೊಂಡು ಸೀರೆ ಉಡುವುದನ್ನು ತಾನೇ ಕಲಿತಿದ್ದಳು. ಅಷ್ಟು ನೀಟಾಗಿ ಉಡಲಿಲ್ಲ ಎಂದರೂ ತಕ್ಕ ಮಟ್ಟಿಗೆ ಉಡುತ್ತಿದ್ದಳು. ಅವರ ಮನೆಯಲ್ಲಿ ರಜಾ ದಿನಗಳಲ್ಲಿ ಗಂಟೆ ಎಂಟಾದರೂ ಏಳುತ್ತಿರಲಿಲ್ಲ. ಆದರೆ ಇಲ್ಲಿ ಬೆಳಿಗ್ಗೆ ಬೇಗ ಎದ್ದು ಬಾಗಿಲಿಗೆ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡುತ್ತಿದ್ದಳು. ಜಯರಾಜ್ ಎದ್ದು ದೇವರ ಮನೆ ಬಳಿ ಬಂದರೆ ದೇವರ ಅಲಂಕಾರ ನೋಡಿ ಅವರಿಗೆ ಕಿರಣನ ಅಮ್ಮ ನೆನಪಾಗುತ್ತಿದ್ದರು. ಅವರೂ ಕೂಡ ಹೀಗೆ ಬೇಗ ಎದ್ದು ದೇವರ ಪೂಜೆ ಮಾಡುತ್ತಿದ್ದರು. ತನ್ನ ಹೆಂಡತಿ ಮಾತ್ರ ಹೀಗೆ ಒಂದು ದಿನವೂ ಪೂಜೆ ಮಾಡಿದ್ದನ್ನು ನೋಡಿಲ್ಲ ಜಯರಾಜ್. ಒಮ್ಮೆ ತಿಂಡಿಗೆ ಕುಳಿತಿದ್ದಾಗ ಬೈರ, ಈ ಮಗು ಹೀಗೆ ಮನೆ ತುಂಬ ಓಡಾಡಿಕೊಂಡು ಖುಷಿಯಿಂದ ಇದ್ದರೆ ಈ ಮನೆಗೆ ಲಕ್ಷ್ಮೀ ಕಳೆ ತುಂಬುತ್ತದೆ ಎಂದು ಹೇಳಿದರೆ, ಹೌದು ಅಣ್ಣ, ರಶ್ಮಿಯಲ್ಲಿ ಲಕ್ಷ್ಮೀ ಕಳೆ ತುಂಬಿದೆ ಎಂದನು ಬೈರ. ಬೆಳಗ್ಗಿನ ಅವಳ ಕೆಲಸ ಮುಗಿಸಿ ಕೆಲಸದವರ ಜೊತೆ ಮಾತನಾಡುತ್ತಾ ನಿಂತಿದ್ದವಳನ್ನು, ಹೇ ರಶ್ಮಿ, ನಮ್ಮ ಮನೆ ಮಾನ ಮರ್ಯಾದೆಯನ್ನು ಏನು ಮಾಡಬೇಕು ಎಂದಿದ್ದೀಯಾ? ನಾವೇನು, ನಮ್ಮ ಪ್ರತಿಷ್ಠೆ ಏನು? ನೀನು ನೋಡಿದರೆ ನಮ್ಮ ಕೈ ಕೆಳಗೆ ಕೆಲಸ ಮಾಡುವ ಮನೆ ಕೆಲಸದವರ ಜೊತೆ ಮಾತನಾಡುತ್ತಿದ್ದೀಯಲ್ಲ. ನಾಯಿಯನ್ನು ಉಪ್ಪರಿಗೆ ಮೇಲೆ ಕೂರಿಸಿದರೆ ಅದು ಹೇಸಿಗೆ ತಿನ್ನುವುದನ್ನು ಬಿಡುವುದಿಲ್ಲ. ನೀನೂ ಅಷ್ಟೇ, ಅದೇ ಮಿಡಲ್ ಕ್ಲಾಸ್ ಬುದ್ಧಿ. ಯಾವಾಗಲಾದರೂ ನಮ್ಮ ಮನೆಗೆ ತಕ್ಕನಾಗಿ ನಡೆದುಕೊಳ್ಳುವುದನ್ನು ಕಲಿ ಎಂದು ಒಂದೇ ಸಮ ಬೈದು ಹೊರಟು ಹೋಗಿದ್ದಳು ದಕ್ಷಿಣಿ.
ಮನೆ ಕೆಲಸದವರಾದರೇನು? ಅವರೇನು ಮನುಷ್ಯರಲ್ಲವಾ? ಅವರು ನಮ್ಮಂತೆ ಅಲ್ವಾ? ಅವರಿಗೆ ಹೃದಯ ಇರುವುದಿಲ್ಲವಾ? ಅವರ ಮೈಯಲ್ಲಿ ಹರಿಯುವುದು ಕೆಂಪು ರಕ್ತ ಅಲ್ವಾ? ಕೆಲಸದವರು ಅಂದ ತಕ್ಷಣ ಇವರು ಇಷ್ಟೊಂದು ಕೀಳಾಗಿ ನೋಡ್ತಾರಾ? ಈ ಮನೆಯಲ್ಲಿ ಅವರಿಲ್ಲ ಎಂದರೆ ಈ ಮನೆ ಇಷ್ಟೊಂದು ನೀಟಾಗಿ ಇರುತ್ತಿತ್ತಾ? ಅವರು ಬಟ್ಟೆ ಒಗೆಯಲಿಲ್ಲ ಎಂದರೆ ಇವರು ದಿನಕ್ಕೊಂದು ಸೀರೆ ಉಟ್ಟು ಹೋಗಲಾಗುತ್ತಿತ್ತಾ? ಇವರಿಗೆ ಹಣದ ಮದ ತುಂಬಾನೇ ಇದೆ ಎಂದುಕೊಂಡು ಏನೂ ಮಾತನಾಡದೆ ಸುಮ್ಮನಾದಳು. ಕೋಣೆಯ ಕಿಟಕಿಯ ಬಳಿ ನಿಂತು ತನ್ನ ತಾಯಿಯ ಬಳಿ ಫೋನಿನಲ್ಲಿ ಮಾತನಾಡುತ್ತಿದ್ದವಳಿಗೆ ಗೇಟಿನ ಬಳಿ ವಾಚ್ಮ್ಯಾನ್ ಒಬ್ಬ ವೃದ್ಧನ ಬಳಿ ಜಗಳವಾಡುತ್ತಿದ್ದುದು ಕಂಡವಳು ಅಮ್ಮ ಆಮೇಲೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕರೆ ತುಂಡರಿಸಿ ಫೋನ್ ಅಲ್ಲೇ ಬೆಡ್ ಮೇಲೆ ಇಟ್ಟು ಕೆಳಗೆ ಓಡಿದಳು. ಇವತ್ತಾದ್ರೂ ಬಿಡಪ್ಪ, ನಾನು ಸಾಹೇಬ್ರನ್ನ ನೋಡ್ಲೇಬೇಕು ಎಂದು ವೃದ್ಧ ಹೇಳುತ್ತಿದ್ದರೆ, ಏ ನಿಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ಲವಾ? ನಿನ್ನ ಹಾಗೆ ಬಂದವ್ರನ್ನೆಲ್ಲ ಒಳಗೆ ಬಿಟ್ಟರೆ ನನ್ನ ಕೆಲಸ ಹೋಗುತ್ತೆ, ಇಲ್ಲಿಂದ ಹೋಗು, ಮತ್ತೆ ಬಂದರೆ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ವಾಚ್ಮ್ಯಾನ್ ಗದರುತ್ತಿದ್ದನು. ಏನಾಯ್ತು? ಅಲ್ಲಿಗೆ ಬಂದವಳು ಕೇಳಿದಳು. ಮೇಡಮ್, ಇವನು ಮೂರು ದಿನದಿಂದ ಸರ್ನ ನೋಡಬೇಕು ಎಂದು ತಲೆ ತಿನ್ನುತ್ತಿದ್ದಾನೆ, ಎಷ್ಟು ಹೇಳಿದ್ರೂ ಕೇಳುತ್ತಿಲ್ಲ ಎಂದನು ವಾಚ್ಮ್ಯಾನ್. ನೋಡವ್ವ, ನಾನು ದೂರದಿಂದ ಬರುವುದು, ನನಗೆ ವೃದ್ಧಾಪ್ಯದ ಹಣ ಬರುವುದು ನಿಂತು ಹೋಗಿ ಮೂರು ತಿಂಗಳಾಯ್ತು. ಹಾಸಿಗೆ ಹಿಡಿದ ಹೆಂಡತಿ ಇದ್ದಾಳೆ, ನನಗೂ ಶುಗರ್ ಐತೆ, ತುಂಬ ಬಡತನ. ಬ್ಯಾಂಕಿಗೆ ಹೋದರೆ ಅವರು ದುಡ್ಡು ಬಂದಿಲ್ಲ ಅಂತಾರೆ, ನಾಡ್ ಕಚೇರಿಗೆ ಹೋದರೆ ತಾಲೂಕು ಕಚೇರಿಗೆ ಹೋಗಿ ಅಂತಾರೆ, ತಾಲೂಕು ಕಚೇರಿಗೆ ಹೋದರೆ ಪತ್ರಗಳು ಸರಿಯಿಲ್ಲ ಅಂತಾರೆ. ಅದಕ್ಕೆ ಎಮ್ ಎಲ್ ಎ ಸಾಹೇಬ್ರನ್ನ ನೋಡೋಣ ಅಂತ ಮೊನ್ನೆಯಿಂದ ಬರ್ತಿದ್ದೀನಿ, ಆದರೆ ಇವರು ಒಳಕ್ಕೆ ಬಿಡ್ತಿಲ್ಲ ಎಂದು ಕೈಯಲ್ಲಿ ಕೆಲವು ಪತ್ರಗಳನ್ನು ಹಿಡಿದು ನಡುಗುವ ಧ್ವನಿಯಲ್ಲಿ ಹೇಳಿದರು. ಉರಿ ಬಿಸಿಲಿನಲ್ಲಿ ಬಂದಿದ್ದ ವೃದ್ಧನನ್ನು ನೋಡಿ ಸಂಕಟವಾಯಿತು ಅವಳಿಗೆ. ತಾತ ಬನ್ನಿ ನೀವು ಎಂದು ವೃದ್ಧನ ಕೈ ಹಿಡಿದು ನಡೆಯುತ್ತಿದ್ದರೆ, ಮೇಡಮ್ ಹೀಗೆ ಎಲ್ಲರನ್ನೂ ಒಳಗೆ ಬಿಟ್ಟರೆ ದೊಡ್ಡ ಮೇಡಮ್ ಬೈತಾರೆ ಎಂದನು ವಾಚ್ಮ್ಯಾನ್. ಅವರ ಮಾತಿಗೆ ಪರವಾಗಿಲ್ಲ ನಾನು ನೋಡ್ಕೋತೀನಿ ಎಂದವಳು ಮತ್ತೆ ತಿರುಗಿ, ಮೊದಲು ನೀವು ಹಿರಿಯರಿಗೆ ಗೌರವ ಕೊಟ್ಟು ಮಾತನಾಡುವುದನ್ನು ಕಲಿಯಿರಿ ಎಂದು ವೃದ್ಧನನ್ನು ಕರೆದುಕೊಂಡು ಹೋಗಿ ಮನೆಯ ಮುಂದಿದ್ದ ಒಂದು ಕುರ್ಚಿಯ ಕೂರಿಸಿ, ನೀವು ಇಲ್ಲೇ ಕೂತಿರಿ, ನಾನು ನಿಮ್ಮ ಎಮ್ ಎಲ್ ಎ ಸರ್ನ ಕಳಿಸ್ತೀನಿ ಎಂದು ಹೇಳಿ ಜಯರಾಜ್ ಅವರ ಪ್ರತ್ಯೇಕ ಕೋಣೆಗೆ ಹೋದವಳು, ಭಾವ ನಿಮ್ಮನ್ನು ಒಬ್ಬರು ಕೇಳಿಕೊಂಡು ಬಂದಿದ್ದಾರೆ ಎಂದು ವೃದ್ಧ ಹೇಳಿದ ಅಷ್ಟೂ ಮಾತುಗಳನ್ನು ಹೇಳಿ ಬಂದವಳಿಗೆ ಗೊತ್ತಿಲ್ಲ ಜಯರಾಜ್ ಕಿಟಕಿಯಲ್ಲಿ ಇವಳನ್ನೇ ನೋಡುತ್ತಿದ್ದರು ಎಂದು. ವೃದ್ಧನ ಮುಖ ನೆನೆದವಳು ಅಡಿಗೆ ಮನೆಗೆ ಹೋಗಿ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಂಡು ಹೋಗಿ ತಾತ ತಗೊಳ್ಳಿ ಎಂದಳು. ಮೊದಲೇ ಎಮ್ ಎಲ್ ಎ ಮನೆ, ಅಲ್ಲಿ ಜ್ಯೂಸ್ ತಗೊಳ್ಳಲು ಅಂಜಿಕೆ ಅವರಿಗೆ. ಬೇಡ ಮಗ ಎಂದು ಭಯದಲ್ಲಿಯೇ ಹೇಳಿತು. ಪರವಾಗಿಲ್ಲ ತಾತ ಕುಡೀರಿ ಎಂದು ತಾನೇ ಅವರ ಕೈ ಹಿಡಿದು ಕೊಟ್ಟು ಒಳಹೋದಳು. ಒಳ ಬಂದವಳನ್ನು ಸ್ವಾಗತಿಸಿದ್ದು ಸಿಡುಕುತ್ತಾ ನಿಂತಿದ್ದ ದಕ್ಷಿಣಿ.
ಬಂದವರಿಗೆಲ್ಲ ಸೇವೆ ಮಾಡಲು ಇದನ್ನು ಧರ್ಮಛತ್ರ ಎಂದು ತಿಳಿದಿದ್ದೀಯಾ ಅಥವಾ ನಿನ್ನ ಅಪ್ಪನ ಮನೆ ಎಂದು ತಿಳಿದಿದ್ದೀಯಾ? ನೀನು ಇರುವುದೇ ನನ್ನ ಮನೆಯಲ್ಲಿ, ಅಂಥದ್ರಲ್ಲಿ ಭಿಕಾರಿಗಳಿಗೆಲ್ಲ ಜ್ಯೂಸ್ ಮಾಡಿ ಕೊಡ್ತೀಯಾ? ಜಯರಾಜ್ ಚಿನ್ನುವನ್ನು ಹೊಗಳುವುದು ನೋಡಿ ಸಹಿಸದಾದವಳು ಒಟ್ಟಿನಲ್ಲಿ ಏನಾದರೂ ಒಂದು ಚುಚ್ಚು ಮಾತನಾಡಿ ಚಿನ್ನುವನ್ನು ನೋಯಿಸುವ ಉದ್ದೇಶ ಅವಳದು. ಅಮ್ಮ ಮನೆಗೆ ಬಂದವರಿಗೆ ಅದೆಷ್ಟು ಜನರಿಗೆ ಊಟ ಹಾಕುತ್ತಾಳೆ, ಆದರೆ ಇವರು ಒಂದು ಜ್ಯೂಸ್ಗೆ ಹೀಗಾಡುತ್ತಿದ್ದಾರಲ್ಲ ಎಂದುಕೊಂಡವಳಿಗೆ ದಕ್ಷಿಣಿಯ ಮಾತಿಗೆ ಕೋಪ ತಾರಕಕ್ಕೇರಿತು. ತಾನು ಇನ್ನೂ ಸುಮ್ಮನಿದ್ದರೆ ಆಗುವುದಿಲ್ಲ ಎಂದು ಅರಿತವಳು, ಇದು ನಮ್ಮಪ್ಪನ ಮನೆಯಾಗಿದ್ದರೆ ನಿಮ್ಮನ್ನು ಇಷ್ಟೊಂದು ಮಾತನಾಡಲು ಬಿಡುತ್ತಿರಲಿಲ್ಲ, ಇದು ನನ್ನ ಗಂಡನ ಮನೆ ಎಂದಳು ಧೈರ್ಯದಲ್ಲಿ. ಏನಂದೆ? ಗಂಡನ ಮನೆಯ? ಯಾವುದು ನಿನ್ನ ಗಂಡನ ಮನೆ? ಈ ಮನೆಗೂ ನಿನ್ನ ಗಂಡನಿಗೂ ಯಾವ ಸಂಬಂಧವೂ ಇಲ್ಲ. ಅವನೊಬ್ಬ ಭಿಕಾರಿ, ನನ್ನತ್ತೆಯ ಸವತಿಯ ಮಗ ಅಷ್ಟೇ ಎನ್ನುವಷ್ಟರಲ್ಲಿ ದಕ್ಷಿಣಿ ಎಂದು ಕೂಗಿದ ಜಯರಾಜ್ ಅವರು ಬೀಸಿ ಹೊಡೆದಿದ್ದರು. ಅಲ್ಲಿ ಜಯರಾಜ್ ಬರುತ್ತಾರೆ ಎನ್ನುವ ಯಾವ ಅಂದಾಜಿಲ್ಲ ದಕ್ಷಿಣಿಗೆ. ಹೊಡೆದ ಏಟಿಗೆ ತಲೆ ಸುತ್ತು ಬಂದಿತ್ತು. ಕೆಂಡದ ಉಂಡೆಗಳಾಗಿದ್ದ ಜಯರಾಜ್ ಅವರ ಕಣ್ಣುಗಳನ್ನು ನೋಡಿದವಳು ಇಷ್ಟು ದಿನದಲ್ಲಿ ಒಂದು ದಿನವೂ ಅವರನ್ನು ಇಷ್ಟು ಕೋಪದಲ್ಲಿರುವುದು ನೋಡದ ಇರುವ ಚಿನ್ನು ಬೆದರಿದ ಹರಿಣಿಯಂತಾದವಳಿಗೆ ಮುಖದ ಮೇಲೆ ಬೆವರು ಮೂಡಿತು. ಅಣ್ಣನಿಂದಲೇ ತಮ್ಮನಿಗೂ ಅಷ್ಟು ಕೋಪ ಬರುವುದು ಎಂದು ಅರಿತಳು. ನಿನಗೆ ಒಳ್ಳೆಯ ಮಾತಿನಲ್ಲಿ ಹೇಳಿದರೆ ಅರ್ಥವಾಗುವುದಿಲ್ಲ ಅಲ್ವಾ? ನನಗೆ ಕಿರಣ್ ನನ್ನ ಒಡ ಹುಟ್ಟಿದ ತಮ್ಮ, ಈ ಮನೆ ಮಗ. ಈ ಮನೆಯ ಮೇಲೆ ನಿನಗೆ ಎಷ್ಟು ಅಧಿಕಾರ ಇದೆಯೋ ಅವನಿಗೂ ಅಷ್ಟೇ ಅಧಿಕಾರ ಇದೆ. ಇನ್ನೊಂದು ದಿನ ನಾಲಿಗೆಯನ್ನು ಹೇಗೆ ಬೇಕೋ ಹಾಗೆ ಹರಿಬಿಟ್ಟರೆ ನಾಲಿಗೆ ಕತ್ತರಿಸಿಬಿಡ್ತೀನಿ ಎಂದು ಹೇಳಿ ಹೊರಹೋಗಿದ್ದರು. ಇತ್ತು ಇತ್ತ ಚಿನ್ನುಗೆ ಕಿರಣನನ್ನು ಸವತಿಯ ಮಗ ಎಂದದ್ದು ಸಹಿಸಲಾಗದೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೋಣೆಗೆ ಓಡಿದಳು. ಜಯರಾಜ್ ದಕ್ಷಿಣಿಯನ್ನು ಕಣ್ಣಿನಲ್ಲಿಯೇ ಹೆದರಿಸುತ್ತಿದ್ದರು, ಮಾತಿನಲ್ಲಿಯೇ ಬಗ್ಗಿಸುತ್ತಿದ್ದರೋ ಹೊರತು ಒಂದು ದಿನವೂ ಅವರ ಮೇಲೆ ಕೈ ಮಾಡಿರಲಿಲ್ಲ. ಆದರೆ ಇಂದು ಅವಳಿಂದ ನಾನು ಏಟು ತಿನ್ನುವ ಹಾಗೆ ಆಯಿತು ಎಂದು ಚಿನ್ನು ಮೇಲೆ ದ್ವೇಷ ಹೆಚ್ಚಾಯಿತು. ಕೋಣೆಗೆ ಬಂದವಳಿಗೆ ಎಷ್ಟೇ ತಡೆದರೂ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ಕಿರಣನ ಕಿವಿಗೆ ಸವತಿಯ ಮಗ ಎಂಬ ಮಾತು ಬಿದ್ದಿದ್ದರೆ ಅವರ ಪರಿಸ್ಥಿತಿ, ಮನಸ್ಥಿತಿ ಏನಾಗುತ್ತಿತ್ತು ಎಂದು ನೆನೆದವಳಿಗೆ ಭಯ ಹೆಚ್ಚಾಗಿತ್ತು. ಒಂದು ದಿನವೂ ಈ ರೀತಿಯ ಚುಚ್ಚು ಮಾತನ್ನು ಕೇಳದವಳಿಗೆ ಇಲ್ಲಿನ ವಾತಾವರಣ, ಚುಚ್ಚು ಮಾತು ಕೇಳಿ ಮನಸ್ಸು ಕದಡಿತು. ಅಪ್ಪ, ಅಮ್ಮ, ಅಣ್ಣನ ನೆನಪುಗಳು ಬಹುವಾಗಿ ಕಾಡಿತು. ಅವರನ್ನು ನೋಡಬೇಕು ಎಂದು ಕ್ಷಣ ಕ್ಷಣಕ್ಕೂ ಮನ ಹಂಬಲಿಸುತ್ತಿತ್ತು. ಎಲ್ಲವನ್ನು ನೆನೆದು ತಲೆನೋವು ಬಂದು ಮನಸ್ಸಿಗೆ ನೆಮ್ಮದಿ ಇಲ್ಲದಾಯಿತು. ಈ ಮನೆಯಲ್ಲಿ ಹಣ ಇದೆ, ಆದರೆ ಯಾರ ಮನಸ್ಸಿಗೂ ನೆಮ್ಮದಿ ಇಲ್ಲ ಎಂದು ಹೇಳುತ್ತಾ ತಲೆನೋವಿಗೆ ಹಾಗೆ ಕಣ್ಣು ಮುಚ್ಚಿದಳು.
ಆ ವೃದ್ಧನ ಬಳಿ ಬಂದ ಜಯರಾಜ್ ಅವರ ಕೈಯಲ್ಲಿದ್ದ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲನೆ ಮಾಡಿ, ನೀವು ಇನ್ನೆರಡು ದಿನ ಬಿಟ್ಟು ಇಲ್ಲಿಗೆ ಬನ್ನಿ, ನಿಮ್ಮ ಮೂರು ತಿಂಗಳಿನಿಂದ ಉಳಿದ ಹಣ ಒಟ್ಟಿಗೆ ಬರುವ ಹಾಗೆ ಮಾಡ್ತೀನಿ, ಡಾಕ್ಯುಮೆಂಟ್ ನನ್ನ ಬಳಿಯೇ ಇರಲಿ ಎಂದವರು ತನ್ನ ಕಿಸೆಯಿಂದ ಐನೂರರ ನೋಟು ತೆಗೆದು ವೃದ್ಧರ ಕೈಗೆ ನೀಡಿದರು. ಬೈರ, ಈಗಲೇ ತಹಶೀಲ್ದಾರರಿಗೆ ಕರೆ ಮಾಡು. ನಾನು ನಾಳೆಯೇ ತಾಲೂಕು ಕಚೇರಿಗೆ ಭೇಟಿ ನೀಡಬೇಕು. ತೆಗೆದುಕೊಳ್ಳುವ ಸಂಬಳಕ್ಕೆ ಅಲ್ಲಿ ಯಾರೂ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ನಾಳೆ ತಾಲೂಕು ಕಚೇರಿಯ ಒಳಗೆ ಒಂದು ಮೀಟಿಂಗ್ ಏರ್ಪಾಡು ಮಾಡು ಎಂದು ಹೆಂಡತಿಯ ಮೇಲಿನ ಕೋಪವನ್ನು ತಾಲೂಕು ಕಚೇರಿ ಸಿಬ್ಬಂದಿ ಮೇಲೆ ಹೊರ ಹಾಕುತ್ತಿದ್ದರು. ಹಾ ಅಣ್ಣ, ನಾನು ಮಾತಾಡಿ ಅರೇಂಜ್ ಮಾಡ್ತೀನಿ ಎಂದನು ಬೈರ. ತಲೆನೋವು ಎಂದು ಮಳ ಮಲಗಿದವಳಿಗೆ ಸಂಜೆಯಾದರೂ ಎಚ್ಚರವಾಗಲಿಲ್ಲ. ಚಿನ್ನು ಊಟಕ್ಕೆ ಬರದಿರುವುದನ್ನು ನೋಡಿದ ವನಜ ಅವರು ಅವಳನ್ನು ಅರಸಿ ಕೋಣೆಗೆ ಹೋಗಿದ್ದರು. ರಶ್ಮಿ, ರಶ್ಮಿ, ಎದ್ದೇಳು, ಊಟ ಮಾಡಿಲ್ಲ ಹಾಗೆ ಮಲಗಿದ್ದೀಯ ಮಲಗಿದ್ದವಳನ್ನು ಏಳಿಸುತ್ತಿದ್ದರು. ವನಜ ಅವರ ಧ್ವನಿಗೆ ಎಚ್ಚರವಾದವಳು ತಲೆನೋವಿತ್ತು, ಅದಕ್ಕೆ ಮಲಗಿದ್ದೆ ವನಜಮ್ಮ ಎಂದಳು. ತಲೆನೋವಾ? ಇವಾಗ ಹೇಗಿದೆ ಎಂದು ಅವಳ ಹಣೆ ಮುಟ್ಟಿ ನೋಡಿದರು. ಇವಾಗ ಪರವಾಗಿಲ್ಲ ಎಂದಳು. ಆಗಲೇ ಸಂಜೆ ನಾಲ್ಕು ಗಂಟೆ ಆಗಿದೆ, ಊಟ ಮಾಡಿ ಮಲಗು, ಊಟವನ್ನು ಇಲ್ಲಿಗೆ ತರ್ತೀನಿ ಎಂದು ಹೋಗುತ್ತಿದ್ದವರನ್ನು ತಡೆದು, ಬೇಡ ವನಜಮ್ಮ, ಮುಖ ತೊಳೆದು ನಾನೇ ಕೆಳಗೆ ಬರ್ತೀನಿ ಎಂದಳು. ಅವಳ ಮಾತಿಗೆ ತಲೆಯಾಡಿಸಿ ಕೆಳಗೆ ಹೋದರು. ಅದೆಷ್ಟು ಕಾಳಜಿ ಮಾಡ್ತಾರೆ ವನಜಮ್ಮ, ಬಹುಶಃ ಇವರು ಇಲ್ಲಿ ಇಲ್ಲದಿದ್ದರೆ ನಾನು ಹುಚ್ಚಿಯಾಗುತ್ತಿದ್ದೆ ಎಂದುಕೊಂಡವಳು ಮುಖ ತೊಳೆಯಲು ಹೋದಳು. ರಾತ್ರಿ ಒಂಬತ್ತರ ಸಮಯ. ಆಗ ತಾನೇ ಗಂಡನ ಜೊತೆ ಫೋನಿನಲ್ಲಿ ಮಾತನಾಡಿ ಮಂಚದ ಮೇಲೆ ಮೊಬೈಲ್ ಹಿಡಿದು ಕುಳಿತಿದ್ದವಳು ಬಾಗಿಲು ಬಡಿದ ಸದ್ದಿಗೆ ಹೋಗಿ ಬಾಗಿಲು ತೆರೆದರೆ ಅಲ್ಲಿ ಜಯರಾಜ್ ನಿಂತಿದ್ದರು. ಭಾವ, ಬನ್ನಿ ಒಳಗಡೆ ಎಂದು ಹೇಳಿ ಹಿಂದೆ ಸರಿದು ನಿಂತಳು. ರಶ್ಮಿ, ದಕ್ಷಿಣಿಯ ಮಾತಿಗೆ ಬೇಜಾರಾಗಬೇಡ, ಅವಳು ಸ್ವಲ್ಪ ಹಾಗೆ, ಅವಳು ಆಗಿ ಆಡಿದ ಮಾತುಗಳು ನಿನ್ನ ಗಂಡನಿಗೆ ಗೊತ್ತಾಗಬಾರದು ಎಂದರೆ. ಇಲ್ಲ ಭಾವ, ಅವರಿಗೆ ಏನೂ ಹೇಳಿಲ್ಲ ಎಂದಳು. ಅಷ್ಟರಲ್ಲಿ ಭೈರ ಕೆಲವು ಕಾಗದ ಪತ್ರಗಳನ್ನು ಹಿಡಿದು ಬಂದಿದ್ದನು. ರಶ್ಮಿ, ಈ ಪತ್ರಗಳನ್ನು ತೆಗೆದುಕೋ, ಇದು ಬೆಂಗಳೂರು ಮನೆಯ ಕಾಗದ ಪತ್ರಗಳು. ಮನೆಯನ್ನು ನಿಮ್ಮಿಬ್ಬರ ಹೆಸರಿಗೆ ಮಾಡಿದ್ದೀನಿ. ಇದು ನಿಮ್ಮಿಬ್ಬರಿಗೆ ಮದುವೆಗೆ ನನ್ನ ಉಡುಗೊರೆ. ಇದನ್ನು ಮದುವೆಯ ದಿನ ಕೊಡೋಣ ಎಂದುಕೊಂಡಿದ್ದೆ, ಆದರೆ ಕೆಲವೊಂದು ಪ್ರೊಸೀಜರ್ ಮುಗಿದಿರಲಿಲ್ಲ, ಅದಕ್ಕೆ ತಡವಾಗಿ. ತಗೋ ಇದನ್ನು ಎಂದರೆ ಅದನ್ನು ತೆಗೆದುಕೊಳ್ಳುವುದೋ ಬೇಡವೋ ಎಂದು ಗೊಂದಲದಲ್ಲಿಯೇ ನಿಂತಳು. ರಶ್ಮಿ, ಏನು ಯೋಚನೆ ಮಾಡ್ತಿದ್ದೀಯಾ? ಅದು ನಿನ್ನ ಗಂಡನ ಮನೆಯೇ, ಆದರೆ ಅವನ ಹೆಸರಿನಲ್ಲಿ ಇರಲಿಲ್ಲ ಅಷ್ಟೆ. ಅದಕ್ಕೆ ಇವಾಗ ಆ ಮನೆಯನ್ನು ನಿಮ್ಮಿಬ್ಬರ ಹೆಸರಿಗೆ ಮಾಡಿದ್ದೀನಿ ಎಂದರು. ಅವರೇ ಪ್ರೀತಿಯಿಂದ ಕೊಡಬೇಕಾದರೆ ಬೇಡ ಎನ್ನುವುದು ಸಂಸ್ಕಾರವಲ್ಲ ಎಂದು ಅರಿತವಳು ಪತ್ರಗಳನ್ನು ತೆಗೆದುಕೊಂಡಿದ್ದಳು. ಅಲ್ಲ, ಈ ಪತ್ರಗಳನ್ನೇನೋ ತೆಗೆದುಕೊಂಡೆ, ಆದರೆ ಅವರು ಯಾಕೆ ತೆಗೆದುಕೊಂಡೆ ಎಂದರೆ ಏನು ಹೇಳಲಿ?
ಅವರಿಗೆ ಅಣ್ಣನ ಮೇಲೆ ಪ್ರೀತಿ ಇದೆ, ಭಾವನಿಗೆ ತಮ್ಮನ ಮೇಲೆ ಅತಿಯಾದ ಕಾಳಜಿ, ಪ್ರೀತಿ ಎರಡೂ ಇದೆ. ಆದರೆ ಮುಖ ಕೊಟ್ಟು ಒಬ್ಬರಿಗೊಬ್ಬರು ಮಾತನಾಡುವುದಿಲ್ಲ, ಸಲಿಗೆಯಿಂದ ಇರುವುದಿಲ್ಲ. ಇಬ್ಬರಲ್ಲಿಯೂ ಅಣ್ಣ ತಮ್ಮಂದಿರು ಎನ್ನುವ ಯಾವ ಬಾಂಧವ್ಯವೂ ಇಲ್ಲ. ಇವರಿಬ್ಬರೂ ಖುಷಿಯಾಗಿ ಮಾತನಾಡುವವರೆಗೂ ಈ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಅವರು ಬಂದ ತಕ್ಷಣ ಅವರು ಏನಾದರೂ ಹೇಳಲಿ, ಮೊದಲು ಈ ವಿಷಯ ಅವರ ಬಳಿ ಮಾತನಾಡಬೇಕು ಎಂದು ಯೋಚಿಸಿ ಹಾಸಿಗೆಯ ಮೇಲೆ ಉರುಳಿದವಳಿಗೆ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಮುಂದುವರಿಯುವುದು. ಧನ್ಯವಾದಗಳು.